ನಿಜ ಅದೆಲ್ಲ ಆಯಿತಾ ಅಂತ ಅನಿಸುತ್ತೆ. ಮಸಣದ ಹೂವು ಚಿತ್ರ ಆ ಒಂದು ತಿಂಗಳು ಕಂಠೀರ್ವನಲ್ಲಿ ಶೂಟಿಂಗ್ ಇರಲಿ ಇಲ್ಲದೆ ಇರಲಿ ನೀನು ಬರಬೇಕು, ಜಯಂತಿ ಅಮ್ಮ ಅವರು ಅಂಬರೀಷ್ ಅವರೆಲ್ಲ ಹೇಗೆ ನಟನೆ ಮಾಡ್ತಾರೆ ನೋಡ್ಕೋಬೇಕು ಅಂತೆಲ್ಲ ಹೇಳಿದರು. ಆವಾಗೆಲ್ಲ ಏನು ಗೊತ್ತಾ, ಇವಾಗ ವಿಷಯದ ಬಗ್ಗೆ ಇರೋ ಆಸಕ್ತಿ ಆ ಥರದ್ದೆಲ್ಲ ನಮಗೆ. ಅಯ್ಯೋ, ಆ ನಿರ್ಮಾಪಕರು ಸುಬ್ಬಣ್ಣ ಅಂತಿದ್ರು, ಅವ್ರ ಮಕ್ಕಳೆಲ್ಲ ನಾವೆಲ್ಲ ಆಲ್ಮೋಸ್ಟ್ ಒಂದೇ ವಯಸ್ಸಿನವರು, ನಮಗೆ ಬಿಟ್ಟರೆ ಸಾಕು ಆಟ ಆಡೋಣ ಆ ಥರದ್ದು. ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಕಂಠೀರವ ಸ್ಟುಡಿಯೋನಲ್ಲಿ ಒಂದು ಮರ ಅದಕ್ಕೆ ಕಲ್ಲು ಹೊಡೆದ್ಬಿಟ್ಟು ಅಲ್ಲಿ ಮಾವಿನಕಾಯಿ, ಆಗ ಕಂಠೀರವ ಸ್ಟುಡಿಯೋ ಅದನ್ನು ನೋಡ್ಕೊಳ್ತಿದ್ದವ್ರು ಬಂದು ಏಯ್ ಯಾರು ಅದು ಇದು ಮಾಡ್ತಾರೆ ಅಂದರೆ ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಇವಳೇ ಹೀರೋಯಿನು ಇವಳೇ ಹೀರೋಯಿನ್ ಅಂತ ತೋರಿಸಿ ನಾವು ತಪ್ಪಿಸ್ಕೊಂಡು ಓಡಿ ಬಂದಿದ್ವಿ. ಬಟ್ ಇವಾಗಲೂ ಅವರು ನಮಗೆಲ್ಲ ಬಿಡಿ, ಜಯಂತಿ ಅಮ್ಮ ಅವ್ರಿಗೆ ಡೈಲಾಗ್ ಹೇಳ್ಕೊಡ್ತಿದ್ದಿದ್ದ ರೀತಿ, ಅಂಬರೀಷ್ ಸರ್ ಅವ್ರನ್ನ ಛೇಡಿಸ್ತಿದ್ದ ರೀತಿ, ಎಲ್ಲರ ಬಗ್ಗೆ ತೋರಿಸ್ತಿದ್ದ ಕಾಳಜಿ, ಪ್ರೀತಿ. ಆಮೇಲೆ ನನಗೆ ಇವತ್ತು ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಒಂದು ಜೀವನ ಪ್ರೀತಿ ಅಂತ ಏನು ಹೇಳ್ತಾರೆ ಅದು ಕಾಣ್ತಾಯಿತ್ತು ಪ್ರತಿ ಒಂದರಲ್ಲೂ. ಈಗ ಸೆನ್ಸ್ ಆಫ್ ಬ್ಯೂಟಿ ಅನ್ನೋದು ಏನಿದೆ, ಯಾರೋ ಯಾವುದೋ ಆ್ಯಂಗಲ್ನಲ್ಲಿ ಸುಮ್ಮನೆ ಕೂತಿದ್ರೆ ಅದು ನೋಡಿ ನೋಡು ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ. ನಾ ಎಷ್ಟೋ ಕಡೆ ಇದೆಲ್ಲ ಹೇಳಿದ್ದೀನಿ, ಎಲ್ಲಿ ಸುಮ್ಮನೆ ಹಿಂಗೆ ಕೂತ್ಕೊಂಡಿದ್ದೆ ಹೀಗೆ, ಅವ್ರು ಏನೇನೋ ಮಾತಾಡೋರು. ಆಮೇಲೆ ನಮಗೆಲ್ಲ ಒಂದು ಅವರು ನಮ್ಮಲ್ಲಿ ಕುತೂಹಲ, ಹಿಂಗೆ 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 ಕೇಳಿಸ್ಕೊಳ್ತಾ ಹಿಂಗೆ ಕೂತಿದ್ದೆ. ಅವರು ತಕ್ಷಣ ಹಾಗೆ ಕೂತ್ಕೋ ಹಾಗೆ ಕೂತ್ಕೋ. ಮಾರುತಿರಾವ್ ಅವ್ರ ಕ್ಯಾಮ್ರಾಮನ್, ಅವರು ದಿಗ್ಗಜರು ಅಂತ, ಆವಾಗಲೇ ಅವ್ರಿಗೆ 72 ವರ್ಷನೋ ಏನೋ, ತಮಿಳ್ನಲ್ಲಿ ಹೇಳಿದ್ರು, ಮಾರುತಿ ಸರ್ ಪರಂಗು ಪರಂಗು ಇಂದ ಆ್ಯಂಗಲ್ಲೇ ಒಂದು ಶಾರ್ಟ್ ಎಡಕ್ಲ, ಈ ಹುಡುಗಿಗೆ ಈ ಪ್ರೊಫೈಲ್ ಚೆನ್ನಾಗಿ ಕಾಣುತ್ತೆ ಅಂದರೆ ಪ್ರತಿ ಆ್ಯಂಗಲ್ನೂ ಅವ್ರು ನೋಡ್ತಿದ್ದಿದ್ದ ರೀತಿ. ಆಮೇಲೆ ನಮ್ಮಲ್ಲಿ ಸೌಂದರ್ಯ ಅನ್ನೋದನ್ನು ನೋಡುವ ಒಂದು ವ್ಯಾಖ್ಯಾನನೇ ಬೇರೆ ಇದೆ. ನೀವು ಬೆಳ್ಳಗಿದ್ದೀರಾ, ಸೊ ದಯವಿಟ್ಟು ಮಿಸ್ಟೇಕ್ ಮಾಡ್ಕೋಬೇಡಿ, ತೆಳ್ಳಗೆ ಬೆಳ್ಳಗೆ ಅಥವಾ ಮೇಕಪ್ ಹಾಕ್ಕೊಂಬಿಟ್ಟು ಒಂದು ಅಲ್ಲ, ಕಲಾವಿದರಿಗೆ ಕಣ್ಣು ಮುಖ್ಯ, ಆ ಕಣ್ಣಲ್ಲಿ ಹೊಳಪಿರಬೇಕು, ಲಕ್ಷಣ ಮುಖ್ಯ. ಎಂಥೆಂಥ ವ್ಯಾಖ್ಯಾನಗಳು ಕೊಟ್ಟರು ಅವರು. ಆಮೇಲೆ ಒಂದೊಂದು ಒಂದೊಂದು ಶಾರ್ಟ್ನ ಅವ್ರು ಇಡ್ತಿದ್ದಿದ್ದು, ಅವ್ರು ಹೆಂಗೆ ಹೇಳ್ಕೊಡೋರು ಅಂದರೆ ನನಗೆ ಸದ್ಯ ಅದನ್ನ ಇಂಪ್ರೊವೈಸ್ ಮಾಡೋದಿರಲಿ, ಸದ್ಯ ಅವ್ರು ಹೇಳ್ಕೊಡೋದನ್ನು ಮಾಡಿದ್ರೆ ಸಾಕು, ನೀನೇನಿಲ್ಲ. ಅದು ಮಸಣದ ಹೂ ಚಿತ್ರದಲ್ಲಿ ಪ್ರಥಮ ಇದರಲ್ಲಿ ಆ ಪಾರ್ವತಿ ಪಾತ್ರ ನಾನು ಮಾಡಿರೋದು. ಆ ಹುಡುಗಿ ಹಸುವಿನಿಂದ ಒದ್ದಾಡ್ತಾ ಇದ್ದಾಳೆ, ಅಬ್ಬಾ ಬಿದ್ದು ಒದ್ದಾಡು ಹಸುವು ಹಸುವು ಅಂತ ಅಷ್ಟೇ. ನನಗೆ ಏನಪ್ಪ, ಬೀಳಬೇಕು, 3 ದಿವಸ ಹಸು ಒತ್ತಿ ಹೊಟ್ಟೆ ಚೆನ್ನಾಗಿ ಊಟ ಮಾಡಿಬಿಟ್ಟು ಅಂದ್ಬಿಟ್ಟು ಬ್ರೇಕ್ ಆದಮೇಲೆ ಫಸ್ಟ್ ಇವಳು ಯಾರು ಊಟ ಹಾಕಿದ್ದು, ಹಸು ಕೆಡಬೇಕಿತ್ತು ಗೊತ್ತಾಗಿರೋದು.
ಅಷ್ಟು ಚೆನ್ನಾಗಿ ತೋರಿಸೋರು. ಆಮೇಲೆ ಔಟ್ಡೋರ್ ಶೂಟಿಂಗ್ ಅಂಕೋಲ ಕಾರವಾರಕ್ಕೆ ಮಸಣದ ಹೂವೆಂದು ನೀನೇಕೆ ಕೊರಗೆವೆ ಮತ್ತು ಯಾವ ಕಾಣಿಕೆ ಆ ಹಾಡುಗಳ ಚಿತ್ರೀಕರಣಕ್ಕೆಲ್ಲ ಹೋಗಿದ್ದಾಗ ಉಪ್ಪಿನ ಸಾಗರಕ್ಕೂ ಅಂತ, ಸೊ ಅವ್ರ ಗಾಡಿಲೇ ಕರ್ಕೊಂಡು ಹೋದರು. ಅವರು ಒಂದೊಂದು ದೃಶ್ಯನೂ ನೋಡ್ತಾ ಆ ಡ್ರೈವಿಂಗ್ ಮಾಡೋದ್ರಲ್ಲೇ, ಅಂದರೆ ಈ ಪ್ರಕೃತಿ ಶ್ರೀಮಂತಿಕೆ ಒಂದೊಂದು ಕ್ಷಣನೂ ನಾನು ನಿದ್ದೆ ಮಾಡ್ಕೊಂಡು ನಮ್ಮಮ್ಮನ ಬೈದಿದ್ರು, ಇವು ಯಾವ ಸೀಮೆ ಹಿರೋಯಿನ್, ಇವಳು ಯಾವ, ನಮಗದೆಲ್ಲ ಏನೂ ಗೊತ್ತಾಗ್ತಿರ್ಲಿಲ್ಲ. ಆನೆಗಳ ಹಿಂಡೆ ಎದುರುಗಡೆ ಬಂತು, ನಿಲ್ಲಿಸ್ಬಿಟ್ರು, ಅದನ್ನು ನೋಡ್ತಾಯಿದ್ರು. ಆಮೇಲೆ ಊಟ ತಿಂಡಿ ಅಂದರೆ ಒಂಥರ ಎಲ್ಲ ದಿಲ್ದಾರ್ತನ ಅಂತ ಹೇಳ್ತಾರಲ್ಲ, ಏ ಮಾಡಿ, ಏ ತಿನ್ನಿ, ಏ ಹಶುನ, ಏ ಪುಟ ಬಾರೋ ತಿನ್ನೋ, ಈ ಥರದ್ದೆಲ್ಲ. ಆಮೇಲೆ ಎಷ್ಟು ಚೆನ್ನಾಗಿ ಎಷ್ಟು ಕಡೆ ನಾನು ಇದನ್ನು ಹೇಳಿದ್ದೀನಿ, ಅದು ರೆಪ್ಯುಟೇಷನ್ ಅನಿಸ್ಬೋದು, ಬಟ್ ನನಗೆಲ್ಲವೂ ಕಣ್ಮುಂದೆ ಇದೆ. ಹೀಗೇನೋ ಕೂತ್ಕೊಂಡಿದೆ, ಏನಾಗಿದೆ ನಿನಗೆ, ತಲೆ ಮೇಲೆ ಹಿಂಗೆ ಕೈ ಉಟ್ಕೊಂಡು ಕೂತ್ಕೋತೀಯ, ತೆಗಿ, ಜಾಮ್ ಜಾಮ್ ಅಂತಿರಬೇಕು, ಚೆನ್ನಾಗಿ ಅಳಬೇಕು, ಅಳ್ತೀಯಾ ಚೆನ್ನಾಗಳು, ನಗ್ತೀಯಾ ಚೆನ್ನಾಗಿ ನಗು, ಚೆನ್ನಾಗಿ ತಿನ್ನು, ಜೋರಾಗಿರು. ಅಂದರೆ ಜೀವನ ಅಂದರೆ ಒಬ್ಬ ನಿರ್ದೇಶಕರಾಗಿ ಅಭಿನಯ ಮಾತ್ರ ಅಲ್ಲ, ಅದರ ಆಚೆಗೂ ಒಂದು ಬದುಕಿನ ದೃಷ್ಟಿಕೋನನ ಅವ್ರು ಹೇಳ್ಕೊಟ್ಟಿದ್ದ ರೀತಿ ಇದೆಯಲ್ಲ, ನನಗೆ ಸಿಕ್ಕ ಅವಕಾಶ ಒಂದೂವರೆ ತಿಂಗಳು ಅಷ್ಟೇ, ಬಟ್ ಒಂಥರ ಜತನವಾಗಿ ಒಂದು ಬುತ್ತಿ ಯಾವತ್ತಿಗೂ ಒಂದು ತಿಜೋರಿಲಿ ಕಾಪಾಡ್ಕೊಂಡಿತ್ತು.